ಆದ್ರೆ ಇವತ್ತೇನಾಗಿದೆ, ನಾವು ಹಿಂದೂಗಳಲ್ಲ ಅಂತ ಹೇಳೋದು, ಹಿಂದೂಗಳ ಆಚರಣೆಗಳನ್ನ ಬೇಯೋದು.
ಹಿಂದೂ ಅಂತಂದ್ರೆ ಎಲ್ಲ ರೀತಿಯ ಅನೈತಿಕ ಅನಾಚಾರಗಳನ್ನು ಒಳಗೊಂಡಂತಹದ್ದು.
ಲಕ್ಷ್ಮೀ ಪೂಜೆ ಮಾಡಿದ್ರೆ ರೊಕ್ಕ ಬರೋಂಗಿತ್ತು ಅಂದ್ರೆ ಏನು ದೇಶ ಉದ್ಧಾರ ಆಗೋದು ಗುಡಿಯಿಂದನೋ? ನಮ್ಮ ಜನ ಇವತ್ತಿಗೂ ಗುಡಿಗಳಲ್ಲಿ ನಿಲ್ತಾರೆ.
ಅಲ್ರಿ, ಇವತ್ತು ಯಾರು ಕೂಡ ಯಾರು ದೇವಸ್ಥಾನಕ್ಕೆ ಹೋಗಿ ಹಾಳಾಗಿದ್ದಾರೆ, ಯಾರು ಗಿಡ ಮರ ಸುತ್ತಿ ಹಾಳಾಗಿದ್ದಾರೆ? ಹಾಳಾದವ್ರು ಯಾರಪ್ಪ? ಕುಡದಿಂದ ಹಾಳಾಗ್ತಾ ಇದ್ದಾರೆ, ದುಶ್ಚಟಗಳಿಂದ ಹಾಳಾಗ್ತಾ ಇದ್ದಾರೆ.
ಹೌದು,
ನಾವು ಅಡ್ರೆಸ್ ಮಾಡ್ಬೇಕಾದ್ರೆ ದುಶ್ಚಟದಿಂದ ಹಾಳಾಗ್ತಾ ಇದೆಪ್ಪ. ನಿನ್ನ ದುರ್ಗುಣಗಳ ಭಿಕ್ಷೆನ ಎತ್ಕೊಳ್ರಿ, ದುಶ್ಚಟಗಳ ಭಿಕ್ಷೆ.
ಅಲ್ಲ, ಇವ್ರುಗಳು ಪ್ಯಾಕೆಟ್ ಪ್ಯಾಕೆಟ್ಗಳಷ್ಟು ತಂಬಾಕು ಸೇತ್ಕೊಂಡೆ ವಚನಗಳ ಮೇಲೆ ರಿಸರ್ಚ್ ಮಾಡಿರೋರು ಸುಮಾರು ಜನ.
ದುರಂತ ಏನಂತಂದ್ರೆ ಪುಸ್ತಕಗಳು ಬರೆಯಕತ್ತಾರೆ. ಮೇನ್ ಸ್ಪೀಕರ್ ಆಗಿ ಬಸವತತ್ವ ಪ್ರಚಾರ ಮಾಡೋರು ಇವರೆಂದು ನಾವು 30 ವರ್ಷದಿಂದ ನೋಡಕತ್ತೀವಿ ಇವ್ರನ್ನ. ನಾವು ಬಾಲ್ಯದ 8 ವರ್ಷದಿಂದ ಮಠದಲ್ಲಿ ಬೆಳೆದವರು. ಅಥಣಿ ಮುರುಗೇಂದ್ರ ಶಿವಗಳ ಗಚ್ಚಿನ ಮಠದಿಂದ ನಾಡಿನ ಎಲ್ಲ ಬಹುತರ ಮಠಗಳಲ್ಲಿ ನಾವು ಅಧ್ಯಯನ ಮಾಡಿ ಕೊನೆಗೆ ಹಿಮಾಲಯದಲ್ಲಿ ಹೋಗಿ ಅಧ್ಯಯನ ಮಾಡಿ ವಾಪಸ್ ಬಂದವರು. ಆದ್ರೆ ಇವ್ರನ್ನೆಲ್ಲ ನೋಡ್ತಾ ಇದ್ದೀವಿ, 20 ವರ್ಷ ಆದರೂ ಅವ್ರು ಒಂದಿನ ಹಣೆ ಮೇಲೆ ವಿಭೂತಿ ಹಚ್ಕೊಳ್ಳಿಲ್ಲ, ಕೊಳ್ಳಾಗ ಲಿಂಗ ಅಂತ ಹೇಳ್ತಿಲ್ಲ, ಲಿಂಗ ಕಟ್ಕೊಳ್ಳೋದೆ ಲಿಂಗ ತತ್ವ ಹೇಳಕತ್ತಾರೆ.
ಹೇಳಕತ್ತೀರ.
ವಿಭೂತಿ ಧರಿಸದೆ ವಿಭೂತಿ ಪುರುಷರ ಬಗ್ಗೆ ಮಾತಾಡಕತ್ತಿದ್ದಾರೆ. ಇದು ದುರಂತ, ಇದು ವಿಪರ್ಯಾಸ.